ಕೀರ್ತನೆ 20. ಅರಸನಿಗೋಸ್ಕರ ಪ್ರಾರ್ಥನೆ. ಸಂಕಟ ಬಂದಾಗ ಪ್ರಭು ನಿನಗೆ ಕಿವಿಗೊಡಲಿ, ಯಾಕೋಬ ದೇವರ ನಾಮ ನಿನ್ನ ಕಾಪಾಡಲಿ. ನೆರವು ನೀಡಲಾತ ಪವಿತ್ರಾಲಯದಿಂದ, ನಿನಗೊತ್ತಾಸೆ ಬರಲಿ ಸಿಯೋನ್ ಶಿಖರದಿಂದ. ನೆನೆಸಿಕೊಳ್ಳಲಾತ ನೀನರ್ಪಿಸಿದ ಕಾಣಿಕೆಗಳನ್ನು, ಒಲಿದು ಸ್ವೀಕರಿಸಲಿ ನೀನಿತ್ತ ಯಜ್ಞಬಲಿಗಳನ್ನು. ನೆರವೇರಿಸಲಿ ಆತ ನಿನ್ನಿಷ್ಟಾರ್ಥಗಳನ್ನು, ಪೂರೈಸಲಿ ಪ್ರಭು ನಿನ್ನಭೀಪ್ಸೆಗಳೆಲ್ಲವನ್ನು. ಜಯಘೋಷ ಮಾಡುವೆವು ನಿನ್ನ ಗೆಲುವಿನ ನಿಮಿತ್ತ, ಧ್ವಜ ಹಾರಿಪೆವು ಎಮ್ಮ ದೇವನ ನಾಮದ ನಿಮಿತ್ತ. ನಿನ್ನ ಕೋರಿಕೆಗಳೆಲ್ಲವನ್ನು ಕೈಗೂಡಿಸಲಿ ಆತ, ಒದಗುವನು ಪ್ರಭು ಅಭಿಷಿಕ್ತನಿಗೆ, ಓಗೊಡುವನು ಸ್ವರ್ಗದಿಂದಾತನಿಗೆ. ಗೆಲುವನೀವನು ಭುಜಬಲದಿಂದವನಿಗೆ. ಹೆಚ್ಚಳಪಡುತಿಹರು ಕೆಲವರು ರಥಗಳಲ್ಲಿ, ಹಲವರು ಅಶ್ವಗಳಲ್ಲಿ. ಹೆಮ್ಮೆ ಪಡುತಿಹೆವು ನಾವಾದರೋ ನಮ್ಮ ದೇವರ ನಾಮದಲ್ಲಿ. ಕೆಳಗಿಳಿಯುವರು ಕುಸಿದು ಬೀಳುವರು, ಏಳುವೆವು ಸ್ಥಿರ ನಿಲ್ಲುವೆವು ನಾವೆಲ್ಲರೂ. ಜಯವ ನೀಡು ಪ್ರಭು ಅರಸನಿಗೆ, ಕಿವಿಗೊಡು ನೀನು ನಮ್ಮ ಪ್ರಾರ್ಥನೆಗೆ. ದೇವರಿಗೆ ಸ್ತುತಿಯಾಗಲಿ.